ಒಳಗಡೆ ಒಂಥರ ಇದು ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತ ಇದ್ದೀರಲ್ಲ ಆ ವಾಡೆ ಅಶ್ವಿನಿಗಳು ಸಪೋರ್ಟ್ ಮಾಡಲ್ಲ ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಹೆಂಗೆ ಅಂತ ಯಾರು ಮಾತಾಡ್ತಾರ ಫಸ್ಟ್ ಆಫ್ ಆಲ್ ನಾವು ಒಂದು ಕಾರ್ಗ್ರೆಸ್ ನಾವು ಕಂಗಡ್ಡೆ ಮಾಡ್ತಾ ಇರೋದು ಹೇಳಿ ಮಾತಾಡಿ ಮಾತಾಡಿ ಟೈಮು ಹನ್ನೊಂದುವರೆ ಫೋನ್ ಮಾಡ್ಬಿಟ್ಟು ನೀವು ಯಾವ್ದನ ಸಂಘಟನೆ ಇದ್ರೆ ಬೆಳಗ್ ಮಾಡ್ರಿ ಫೋನ್

ಮಾಡ್ರಿ ಎಷ್ಟೊಂದು ಮಾಡ್ತೀರಾ ಎಲ್ರಿ ಶಂಕರಮಠ ಬಸೇಶ್ ನಗರು ಶಂಕರಮಠ ಬಸೇಶ್ ನಗರು ಅಲ್ಲಿ ಮಾಡ್ರಿ ಶಂಕರಮಠ ಹತ್ರ ಹೇಳಿ ಶಂಕರಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ ರಾಜ್ಯದಂದ್ರಾನೋ ನಾನೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದಿರಾ ಏನು ರೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದಿರನ್ರೀ ಡೆಯ್ ನಮ್ಮ ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ರೆ ನಮ್ ಗೌಡ್ರಿಗೆ ನೀವು ಗೌಡರಾಗಿ ಒಂದ್ ನಿಮಿಷ ಇರಿ ರೇ ನೀವು ಅಶ್ವಿನಿ ಗೌಡರತ್ರ ಹೋಗಿ ಅವಳು پکڑ ಹೆಡ್ಕೊಳ್ರಿ ನನ್ಗೇನ್ ಮಾಡ್ತಾ ಇದಿರಾ ಫೋನ್ಗಳ್ನಾ ನೀವು ಯಾಕ ದಿಲ್ಲಿಗೆ ಬಗೆ ಬಿಡಿಸ್ತಾ ಇದಿರಾ ಹಾ ನೀವು ಯಾಕ ಬಗೆ ಬಿಡಿಸ್ತಾ ಇದಿರಾ ಬಕೆಟ್ನಾ ಹೋಗ್ಬಿಡೋ ನಮ್ಮನ

ನೀವು ಒಡಿಶಾ ಮಾತಾಡ್ಬೇಡಿ ರೇ ಹೇಳ್ರೀ ನೀವೇನೋ ದೊಡ್ಡ کھلاڑی ತರ ಮಾತನಾಡಬೇಡಿ ನೀವು ನನ್ನ ಇಷ್ಟ ನಾನ್ ಯಾರು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಸಪ್ಪಲ್ವಾ ನನ್ನ ಇಷ್ಟ ರೇ ಗೌಡ್ರು ಗೀಡ್ರಲ್ಲ ಕತೆಗಳು ಬೇಡ ನನಗೆ ನನಗೆ ಕಥೆಗಳು ಬೇಡ ನನ್ನ ಇಷ್ಟ ರೇ ನನ್ನ ಜೀವನ ನನ್ನ ಇಷ್ಟ ನನ್ನ ಪರ್ಸನಲ್ ವಿಷಯ ಆಯ್ತಾ ನಿಮಗ್ ಯಾಕೆ ಬೇಕೋ ನೀವ್ ಸಪೋರ್ಟ್ ಮಾಡ್ಕೊಡ್ರಿ ನನ್ನ ಹತ್ರ ಹನ್ನೊಂದ್ವರೆಗೆ ಮಾತಾಡಂಗಿಲ್ಲ ಯಾರು ರೋಡಿದ್ರೀ ಎಲ್ಲಿರೋದು ಹೇಳಿ ಶಂಕರಮಠ ಸರ್ಕಲ್ಲು ಶಂಕರಮಠ ಶಂಕರಮಠ ಅದೇ ರೀ ಗೆಳೆಯರ ಬೆಳಗ್ಗೆ ನಿಮ್ಗೆ ಯಾರು ಗೊತ್ತೋ ಅವ್ರಿಗೆ ಮಾಡ್ತೀರಿ

ಸುಮ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ಹೇಳ್ತೀನಿ ಕೇಳ್ರಿ ಸರಿ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ತೀಟ ತೀರ್ಸ್ಕೋ ಕೆಲ್ಸಗಳ್ ನಮ್ಗಿಲ್ಲ ರೀ ನಮಗ್ ತುಂಬಾ ಕೆಲಸಗಳು ಜೀವನದಲ್ಲಿ ನಾವೇನ್ ಮಾಡ್ತಾ ಇದೀವಿ ನನ್ನ ಇಷ್ಟೇ ನನ್ನ ಇಷ್ಟ ಯಾರಿಗಾದ್ರೂ ಮಾಡ್ಕೊತೀನಿ ನನ್ನ ಇಷ್ಟ ನನ್ನ ಇಷ್ಟ ನನ್ನ ಕೇಳೋನು ನನ್ನ ಇಷ್ಟ ನನ್ ತಪ್ಪಲ್ವಾ ಏನ್ ತಪ್ಪಲ್ವಾ ನನ್ನ ಇಷ್ಟ ರೀ ನನ್ ತಮ್ಮನು ನಾನು ಇಲ್ಲಿ ಹೇಳಿ ಹೇಳಿ ನೀವು ಗೌಡ್ ಇರ್ಬೋದು ಮತ್ತೊಂದ್ ಇರ್ಬೋದು ಮಗ್ದೊಂದು ಇರ್ಬೋದು ನಾವು ಜೀವನದಲ್ಲಿ ಸರ್ ನಾನ್ ಹೇಳೋದ್ ಕೇಳಿ ಸರ್ ಫಸ್ಟ್ ನಾನ್ ಹೇಳೋದ್ ಕೇಳಿ ನಮ್ ಶೋನಾ ಬರೀ ಗೌಡ್ರು ಮಾತ್ರ ನೋಡಿಲ್ಲ ಅಂಬೇಡ್ ಅಂಬೇಡ್ಕರ್ ಅವರು ಎಲ್ಲಾ ನಡ್ಸ್ಕೊಂಡ್ ಬಂದ್ರೆ ಎಲ್ಲಾರು ನೋಡವ್ರೆ ಪ್ರತಿಯೊಬ್ರುನು ಮಾತಾಡೋವಾಗ ಒಂದು ತೂಕ ನಿಗಾ ಇರ್ಬೇಕು ಬಕೆಟ್ ಯಾವ ಹಿಡಿದು ಯಾರು ಹೇಳ್ತಾ ಇದೀರಾ ಬಕೆಟ್ ಇಡತಾ ಅಂತ ನಂಗೇನ್ ತೆವು ಅನ್ಕೊಂಡಿದೀರಾ ನನಗ್ ನನ್ಗೆ ಆದ್ರ ಸಾವಿರ ಕತೆಗಳೈತೆ ಸಾವಿರ ಟೆಕ್ಶನ್ಗಳ್ ಜೀವನ್ ದಲ್ ಐತೆ ಹನ್ನೆರಡ್ ಗಂಟೆಗೆ ಫೋನ್ ಮಾಡಿ ನನ್ ಹತ್ರ ಹಿಂಗ್ ಮಾತಾಡ್ತೀರಾ ನೀವು ಹನ್ನೊಂದವರೆಗೆ ಹೇ ಒಂಬತ್ ಗಂಟೆಗೆ ಹಿಡ್ಕೊಂಡ್ರಿ ಹೆಂಗ್ ರೀ ಮಾಡಿದ್ರಿ ನನ್ಗ್ ಫೋನ್ ನೀವು ಹೆಂಗ್ ರೀ ಮಾಡಿದ್ರಿ ನಿಮ್ಗ್ ಫೋನ್ ನೀವ್ ಯಾರಿ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಕ್ ನಿಮ್ಗ್ ಯಾರಿ ಅಲ್ಲ ನಾನ್ ಹೇಳೋದ್ ಕೇಳಿಸ್ಕೊಳ್ರಿ ಒಂದ್ ನಿಮಿಷ ಇರ್ರಿ ನೀವ್ ಅಶ್ವಿನಿ ಗೌಡ ಆ ಗೌಡ ಈ ಗೌಡ ನನಗ್ ಬೇಡ ನನಗ್ ಬೇಡ ಕತೆಗಳು ನನಗ್ ಬೇಡ ನಿಮಗ್ ಬೇಕಾ ನೀವ್ ಹಿಡ್ಕಳ್ರಿ ನೀವ್ ಬಕೆ ಇಡ್ತಾರದು ಅಶ್ವಿನಿ ಕೂಡ ಸಪೋರ್ಟ್ ಮಾಡ್ರಿ ಅದ್ ಮಾಡ್ರಿ ಇದು ಮಾಡ್ರಿ ನನಗ್ ಬೇಡ ನಿಮಗ್ ಬೇಕಾ ಈ ಫಾಲೋವರ್ಸು ಈ ಇನ್ಸ್ಟಾಗ್ರಾಮು ಈ ತುಟೆ ನೀವ್ ಹಿಡ್ಕಳ್ರಿ ನಮ್ಮ ಹತ್ರ ಬೇಡ ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕು ನಾನು ಅದನ್ನ ಮಾಡಿದೀನಿ ಅದು ನನ್ನ ಇಷ್ಟ ನನ್ನ ವೈಯಕ್ತಿಕ ಅದು ನೀವ್ಯಾರೀ ನನ್ನ ಕ್ವಶನ್ ಮಾಡಕ್ಕೆ ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ ನಿಮ್ ಕೇಳ್ರಿ ಇಲ್ಲಿ ಎಲ್ಲಿ ಮನೆ ಅಂದ್ರಲ್ಲ ಶಂಕರ್ ಶಂಕರಮಠ ಸರ್ಕಲ್ ನನ್ನ ಮನೆ ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ಮನೆ ಮನೆಯಲ್ಲಿ ಅಂದ್ರೆ ತೋರಿಸ್ತಾರೆ ಏನ್ರಿ ಮಾಡ್ತೀರ ನನ್ನ ಬೆಳಗ್ಗೆ ಇವಾಗ ಇಲ್ಲಿಗೆ ಸಪೋರ್ಟ್ ಮಾಡಿದೆ ಅನ್ಕೊಳ್ರಿ ಏನ್ರಿ ಮಾಡ್ತೀರಾ ನೋಡ ಬೆಳಗ್ಗೆ ನನ್ಗೆ ಏನೋ